ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಶೇಷವಾದ ವಿಡಿಯೋ ಅಂತ ಅಂದರೆ, ನೀವು ನೋಡ್ತಿರುವಂಥ ರಾಮೋಹಳ್ಳಿ, ಬೆಂಗಳೂರಿನ ರಾಮೋಹಳ್ಳಿ ಅಥವಾ ಕೇತೋಹಳ್ಳಿ ಇಲ್ಲಿರುವ ದೊಡ್ಡ ಆಲದ ಮರದ ಬಗ್ಗೆ ಈ ವಿಡಿಯೋ ಆಗಿದೆ. ಇದು ಬೆಂಗಳೂರಿನಲ್ಲಿರುವ ಪ್ರವಾಸಿ ಆಕರ್ಷಣೆ ಕೂಡ ಹೌದು. ಇಲ್ಲಿ ಹಲವಾರು ಸಿನಿಮಾದ ಚಿತ್ರೀಕರಣ ಕೂಡ ನಡೆದಿದೆ. ಇಲ್ಲಿ ಸಹಸ್ರಾರು ಜನ ಇಲ್ಲಿ ಭೇಟಿ ಕೊಡೋದಲ್ಲದೆ ವಿದೇಶಿಗರು ಕೂಡ ಇದನ್ನು ಕುತೂಹಲದಿಂದ ನೋಡಕ್ಕೆ ಬರ್ತಾರೆ. ಸುಮಾರು 400 ವರ್ಷಗಳ ಇತಿಹಾಸ ಇರುವ ಈ ದೊಡ್ಡ ಆಲದ ಮರ ಕೇತೋಹಳ್ಳಿ ಅಥವಾ ರಾಮೋಹಳ್ಳಿ ಅಂತ ಒಂದು ಹಳ್ಳಿಯಲ್ಲೇ ಇದಾಗಿರುವಂಥದ್ದು. ಕರ್ನಾಟಕ ರಾಜ್ಯ ಸರ್ಕಾರದ ತೋಟಗಾರಿಕಾ ಇಲಾಖೆಯು ಈ ದೊಡ್ಡ ಆಲದ ಮರದ ಸಂರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. ಆಲದ ಮರದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಕಬ್ಬಿಣದ ಗ್ರಿಲ್ ಹಾಕಲಾಗಿದೆ. ಸುಮಾರು 3 ಎಕರೆಯಲ್ಲಿ ಈ ಒಂದು ಆಲದ ಮರದ ಬಿಳಲುಗಳು ನೆಲದಾಳಕ್ಕೆ ಇಳ್ಕೊಂಡು ಹಾಗೆ ಅದು ದೊಡ್ಡ ದೊಡ್ಡ ಕಾಂಡ ಆಗಿ ಸುತ್ತಲೂ ಹರಡ್ಕೊಂಡು ಹೋಗಿದೆ. ಪ್ರವಾಸೋದ್ಯಮ ಇಲಾಖೆ ದೊಡ್ಡ ಆಲದ ಮರವನ್ನು ಪಾರಂಪರಿಕ ವೃಕ್ಷವೆಂದು ಘೋಷಿಸಿ ತಾಣವನ್ನು ಪ್ರವಾಸಿ ಕೇಂದ್ರವನ್ನಾಗಿ ಮಾಡಿದೆ. ಹಾಗೆ ಇದನ್ನು ನೋಡೋಕ್ಕೆ ಬರೋಂಥವ್ರಿಗೆ ನೂರಾರು ಸುತ್ತಲೂ ಪ್ರವಾಸಿಗರಿಗೆ ಕುಳಿತುಕೊಳ್ಳಲು ಕಲ್ಲಿನ ಬೆಂಚುಗಳನ್ನು ಹಾಕಿದೆ. ಈಗಿರುವ ಆಲದ ಮರದ ಇದೊಂದು ಕತೆ ಏನಿದೆ ಅಂದರೆ, ಈಗಿರುವ ಆಲದ ಮರದ ಈ ರಾಮೋಹಳ್ಳಿ ಅಥವಾ ಕೇತೋಹಳ್ಳಿ ಜಾಗದಲ್ಲಿ ಧಾನ್ಯದ ಕಣ ಮಾಡುತ್ತಿದ್ದರಂತೆ. ಕಣವನ್ನು ಹದಗೊಳಿಸಿ ಒಂದು ಕಣದ ಮೇಟಿಯಾಗಿ ಆಲದ ಕಡ್ಡಿಯನ್ನು ನೆಟ್ಟಿದ್ದರಂತೆ. ಆ ಒಂದು ಮೇಟಿ ಕಡ್ಡಿ ಒಂದೇ ರಾತ್ರಿಯಲ್ಲಿ ಆಶ್ಚರ್ಯಕರವಾಗಿ ಚಿಗುರಿತು ಅಂತ ಒಂದು ಕತೆ. ಅದಕ್ಕೆ ಆಶ್ಚರ್ಯಕರವಾಗಿ ಚಿಗುರಿದಾಗ ಅದಕ್ಕೆ ಒಂದು ಆಗಿನ ಕಾಲದಲ್ಲೇ, ಈಗ 400 ವರ್ಷಗಳ ಹಿಂದೆ ಅಂದರೆ ಏನೋ ಒಂದು ಶಾಸ್ತ್ರ ಕೇಳಿದರೆ, ಆ ಒಂದು ಜಾಗದ ಮಾಲೀಕ ಶಾಸ್ತ್ರ ಕೇಳಿದಾಗ ಇದು ದೇವರ ಮಹಿಮೆ ಅಂತ ಮಾಲೀಕನಿಗೆ ಒಂದು ಕನಸಿನಲ್ಲಿ ಬಂದು ಮುನೇಶ್ವರ ಸ್ವಾಮಿ ದೇವರು ಆಲದ ಸಸಿಯ ಬಗ್ಗೆ ತಿಳಿಸುತ್ತಾ ಈ ಜಾಗದಲ್ಲಿ ತಾನು ನೆಲೆಸುವುದಾಗಿ ತಿಳಿಸಿದ್ರಂತೆ. ಆಗಿನಿಂದ ದೇವರ ಆಜ್ಞೆ ಇದು ಎಂದು ಆ ಕಣದ ಮಾಲೀಕ ಅಲ್ಲೇ ಮುನೇಶ್ವರ ದೇವರ ಕಲ್ಲಿನ ಬೆನಕ ಪೂಜೆ ಮಾಡುತ್ತಾ ಮರದ ಕಡ್ಡಿಯನ್ನು ಸಂರಕ್ಷಿಸಿದರು. ಅದೇ ಮರ ಇಂದು ಬೃಹದಾಕಾರವಾಗಿ ಬೆಳೆದು ದೊಡ್ಡ ಆಲದ ಮರ ಎಂದು ವಿಶ್ವ ಪ್ರಸಿದ್ಧವಾಗಿದೆ. ಇಲ್ಲಿ ಸುಮಾರು ಸಾವಿರಾರು ಬಿಳಲುಗಳು ಅಡ್ಡಡ್ಡ ಉದ್ದುದ್ದ ಅದು ಬೆಳ್ಕೊಳ್ತಾ ನೆಲದಳಕ್ಕೆ ಇಳಿದಿದ್ದೆಲ್ಲ ಮತ್ತೆ ಮತ್ತೆ ಅದು ಮರವಾಗಿ ಸುತ್ತಲೂ ಅದನ್ನು ಒಂದಕ್ಕೊಂದು ಒಂದಕ್ಕೊಂದು ಬಿಗಿಯಾಗಿ ಬೆಳ್ಕೊತ ಹೋಗಿದೆ ಅದು.
ಈ ದೊಡ್ಡ ಆಲದ ಮರ ಬೆಂಗಳೂರಿನಿಂದ 28 ಕಿಲೋಮೀಟರ್ ದೂರದಲ್ಲಿ ಬೆಂಗಳೂರು ಮೈಸೂರು ರಸ್ತೆಯಲ್ಲಿದೆ. ಬಸ್ ಮುಖಾಂತರನೂ ಹೋಗ್ಬೋದು, ಹಾಗೆ ಈಗಂತೂ ಓಲಾ ಊಬರ್ ಎಲ್ಲ ಇರೋದ್ರಿಂದ ತುಂಬ ಈಸಿಯಾಗಿ ಹೋಗ್ಬೋದು ಇದು. ಇಲ್ಲಂತೂ ಜೀವ ವೈವಿಧ್ಯಗಳಿಗೆ ಇದು ಒಂದು ತಾಣ, ಒಳ್ಳೆ ತಾಣ ಆಗಿದೆ. ಸಾವಿರಾರು ಹಕ್ಕಿ ಪಕ್ಷಿಗಳು, ವಾನರ ಸೇನೆಗಳ ಒಂದು ಚೇಷ್ಟೆ ನಡೀತಾ ಕೂರದೆ ಭಾರಿ ಮಜಾ ಅನಿಸುತ್ತೆ. ಆದರೆ ಹುಷಾರಾಗೇ ಇರಬೇಕು. ನಾವು ಇಟ್ಕೊಂಡಿದ್ದಂಥ ಬ್ಯಾಗು, ಮೊಬೈಲ್ ಕೂಡ ಬಂದು ಕೇಳ್ತವೆ, ಕಸ್ಕೊಂಡು ಹೋಗ್ತವೆ. ಹುಷಾರಾಗೇ ನೋಡಬೇಕು. ಅದನ್ನೆಲ್ಲ ನೋಡೋಕ್ಕೆ ಗಾರ್ಡ್ಸ್ಗಳು, ತೋಟಗಾರಿಕಾ ಇಲಾಖೆ ಅಲ್ಲೆಲ್ಲ ಅದನ್ನು ಬಂದಿರೋ ಜನಕ್ಕೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ರಕ್ಷಕರನ್ನು ಮತ್ತು ಸುಮಾರು ಗಾರ್ಡ್ಸನ್ನೆಲ್ಲ ಹಾಕಿದ್ದಾರೆ. ಹೀಗಾಗಿ ವೀಕ್ಷಕರೇ, ಈ ಒಂದು ಬೃಹತ್ ಆಲದ ಮರದ ಬಗ್ಗೆ ಎಷ್ಟು ನೋಡಿದ್ರೂ ಸಾಲಲ್ಲ. ಇಡೀ ಒಂದು 2-3 ಗಂಟೆ ಅದ್ರ ಸುತ್ತಲೂ ಸುತ್ತುತ್ತಾ ಹೋದರೆ 3 ಎಕರೆ ಜಾಗ ಸುತ್ತ ಬರೋಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು. ನೋಡಿ ನೋಡಿ ನಮಗೆ ಸಾಕಂತೂ ಆಗಲ್ಲ. ದಣಿವಾಗಿ ನಾವು ಒಂದು ಕಡೆ ಕೂರ್ಬೋದೇ ಹೊರತು ಅದನ್ನು ನೋಡೋಕ್ಕೆ ನಿಮಗೆ ಒಂದು 2 ಗಂಟೆ ಅಂತೂ ಬೇಕಾಗುತ್ತೆ. ಹಾಗಾಗಿ ಈ ಒಂದು ಬೃಹತ್ ಆಲದ ಮರದ ಒಂದು ಚಿತ್ರೀಕರಣವನ್ನು ನಾನು ಕೂಡ ನಿನ್ನೆ ಮೊನ್ನೆ ಹೋಗಿ ಮಾಡಿದ್ದು. ನೀವು ಕೂಡ ಬೆಂಗಳೂರಿಗೆ ಹೋದಾಗ ಪುರ್ಸೊತ್ತು ಮಾಡಿಕೊಂಡು ಈ ಒಂದು ಪಾರಂಪರಿಕ ಆಲದ ಮರವನ್ನು ನೀವು ನೋಡಿ ಅಂತ ಹೇಳ್ತಾ, ಕರ್ನಾಟಕ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.